ಬೀದಿಗಿಳಿಯಲಿದೆ ಭಾರತ್ ಟ್ಯಾಕ್ಸಿ. 30% ಕಡಿಮೆ ದರ, ಸರ್ಜ್ ಪ್ರೈಸಿಂಗ್ ಕೂಡ ಇಲ್ಲ. ದೇಶದ ಮೊದಲ ಸಹಕಾರಿ ಟ್ಯಾಕ್ಸಿ ಸೇವೆಯಾದ ಭಾರತ್ ಟ್ಯಾಕ್ಸಿ ಆಪ್ ಲಾಂಚ್ ಆಗಲಿದೆ. ಚಾಲಕ ಮಾಲೀಕತ್ವ ಮಾದರಿಯನ್ನು ಆಧರಿಸಿದ ಭಾರತ್ ಟ್ಯಾಕ್ಸಿ ಆಪ್ ಸವಾರರಿಂದ ಯಾವುದೇ ಕಮಿಷನ್ ಕಡಿತಗೊಳಿಸೋದಿಲ್ಲ ಮತ್ತು ಸಂಪೂರ್ಣ ಪಾವತಿ ಚಾಲಕನಿಗೆ ಹೋಗುತ್ತೆ. ಆರಂಭದಲ್ಲಿ ಇದನ್ನು ದೆಹಲಿ ಎನ್ಸಿಆರ್ನಲ್ಲಿ ಪ್ರಾರಂಭಿಸಲಾಗಿತ್ತು. ಮುಂಬೈ, ಬೆಂಗಳೂರು ಮತ್ತು ಚೆನ್ನೈನಂತಹ ಪ್ರಮುಖ ನಗರಗಳಲ್ಲಿ ಇದನ್ನು ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗುತ್ತೆ. ಈ ಸಹಕಾರಿ ಸೇವೆಯು Ola, Uber ಮತ್ತು ರ್ಯಾಪಿಡೋ ಜೊತೆ ಸ್ಪರ್ಧಿಸಲಿದ್ದು, ಖಾಸಗಿ ಕಂಪನಿಗಳಿಗಿಂತ ಅಗ್ಗದ ದರಗಳನ್ನು ನೀಡುತ್ತೆ. ಜೂನ್ 6, 2025ರಂದು ಪ್ರಾರಂಭವಾದಾಗಿನಿಂದ 3 ಲಕ್ಷಕ್ಕೂ ಹೆಚ್ಚು ಚಾಲಕರು ವೇದಿಕೆಯನ್ನ ಸೇರಿದ್ದಾರೆ ಮತ್ತು 1 ಲಕ್ಷಕ್ಕೂ ಹೆಚ್ಚು ಬಳಕೆದಾರರು ಈಗಾಗಲೇ ನೋಂದಾಯಿಸಿಕೊಂಡಿದ್ದಾರೆ. ಭಾರತ್ ಟ್ಯಾಕ್ಸಿಯ ಅತ್ಯಂತ ಮಹತ್ವದ ವೈಶಿಷ್ಟ್ಯವೆಂದರೆ ಅದರ ಚಾಲಕ ಮಾಲೀಕತ್ವ ಮಾದರಿ. ಸಾಂಪ್ರದಾಯಿಕ ಅಗ್ರಿಗೇಟರ್ ಮಾದರಿಗಳಿಗಿಂತ ಭಿನ್ನವಾಗಿ ಚಾಲಕರು ತಮ್ಮ ಗಳಿಕೆಯ ಗಮನಾರ್ಹ ಭಾಗವನ್ನು ಕಂಪನಿಗೆ ಕಮಿಷನ್ ಆಗಿ ಪಾವತಿಸಬೇಕಾಗುತ್ತೆ. ಭಾರತ್ ಟ್ಯಾಕ್ಸಿ ಚಾಲಕರಿಗೆ ಯಾವುದೇ ಕಮಿಷನ್ ವಿಧಿಸೋದಿಲ್ಲ. ಭಾರತ್ ಟ್ಯಾಕ್ಸಿ ತನ್ನ ಪ್ಲಾಟ್ಫಾರ್ಮ್ನಲ್ಲಿರುವಂತಹ ದರಗಳು ಮಾರುಕಟ್ಟೆ ದರಕ್ಕಿಂತ 30% ವರೆಗೆ ಅಗ್ಗವಾಗಬಹುದು ಅಂತ ಹೇಳಿಕೊಂಡಿದೆ. ಮುಖ್ಯವಾಗಿ ಅಪ್ಲಿಕೇಶನ್ ಯಾವುದೇ ಸರ್ಜ್ ಬೆಲೆ ನಿಗದಿಯನ್ನು ಹೊಂದಿಲ್ಲ. ಖಾಸಗಿ ಕಂಪನಿಗಳು ಮಳೆ, ಭಾರಿ ದಟ್ಟಣೆ ಅಥವಾ ಹೆಚ್ಚಿನ ಬೇಡಿಕೆಯ ಸಮಯದಲ್ಲಿ ಸಾಮಾನ್ಯವಾಗಿ 2 ಅಥವಾ 3 ಪಟ್ಟು ದರಗಳನ್ನು ವಿಧಿಸುತ್ತೆ. ಆದಾಗ್ಯೂ ಭಾರತ್ ಟ್ಯಾಕ್ಸಿಲಿ ಪ್ರಯಾಣಿಕರು ಪೂರ್ವ ನಿರ್ಧರಿತ ಪಾರದರ್ಶಕ ದರವನ್ನ ಮಾತ್ರ ಪಾವತಿಸುತ್ತಾರೆ. ಪ್ರಯಾಣಿಕರು ಬೈಕ್, ಆಟೋ ಮತ್ತು ಕಾರಿನ ಆಯ್ಕೆಯಿಂದ ತಮ್ಮ ಆದ್ಯತೆಯ ಪ್ರಯಾಣ ವಿಧಾನವನ್ನು ಆಯ್ಕೆ ಮಾಡಲು ಸಾಧ್ಯ ಆಗುತ್ತೆ. ಇದಲ್ಲದೆ ಇದು ಬಹುರಾಜ್ಯ ಸಹಕಾರಿ ಸಂಘಗಳ ಕಾಯ್ದೆಯಡಿಯಲ್ಲಿ ಕಾರ್ಯನಿರ್ವಹಿಸೋದ್ರಿಂದ ಭವಿಷ್ಯದಲ್ಲಿ ಚಾಲಕರಿಗೆ ಸುಲಭ ಕಂತುಗಳಲ್ಲಿ ಸಾಲಗಳನ್ನು ಸಹ ಒದಗಿಸಲಾಗುತ್ತೆ. ಇದು ಚಾಲಕರು ತಮ್ಮದೇ ಆದ ವಾಹನಗಳನ್ನು ಖರೀದಿಸಲು, ಸ್ವಾವಲಂಬಿಗಳಾಗಲು ಮತ್ತು ಹೊಸ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಅನುವು ಮಾಡಿಕೊಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.